ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತೈದನೇ ದಿನದಂದು ಪಚ್ಚನಾಡಿ ಬಂದಲೆ ಎಂಬ ರಾಜಗುಳಿಗ ಅಲ್ಲಿ ಒಂದು ಕಾರ್ಯಕ್ರಮದಲ್ಲಿ, ಆಟಿಡು ಒಂಜಿ ದಿನ ಎಂಬ ಕಾರ್ಯಕ್ರಮದಲ್ಲಿ ಈ ಒಂದು ತಂಡ ರಾಮ ರವಿ ರಾಮಕುಂಜ ಮತ್ತು ಪುಷ್ಪರಾಜ ಎನ್ನುವವರ ಒಂದು ತಂಡ ಒಂದು ನಾಟಕದ ರೀತಿಯಲ್ಲಿ ನಮ್ಮೆಲ್ಲರ ಹಿಂದೂಗಳ ಆರಾಧ್ಯ ದೇವರು ಜಗದ್ಗುರು ಕೃಷ್ಣ ಅಂತೇಳಿ ನಾವು ಕರಿತೇವೆ, ಜಗದುದ್ಧಾರ ಎಂದು ಕರೀತೇವೆ ನಾವು. ಅಂಥ ಮಹಾನ್ ಕೃಷ್ಣ ಪರಮಾತ್ಮನನ್ನು ಹಾಸ್ಯಾಸ್ಪದ ರೀತಿಯಲ್ಲಿ ತೋರಿಸುವಂಥದ್ದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಈ ಒಂದು ಆ ವಿಡಿಯೋವನ್ನು ನಾನು ನೋಡಿ ರವಿ ರಾಮಕುಂಜ ಅವರಿಗೆ ನಾನು ದೂರವಾಣಿಯ ಮುಖಾಂತರ ಸಂಪರ್ಕ ಮಾಡುವಾಗ, ಅವರ ಮಾತುಗಳನ್ನು ನಾವು ಕೇಳುವಾಗ ನಾವು ಎಲ್ಲಿ ತನಕ ನಮ್ಮ ಹಿಂದೂ ಸಮಾಜ ಬಂದಿದೆ ಅನ್ನುವಂಥದ್ದು ನಮಗೆಲ್ಲರ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಅವರು ಹೇಳ್ತಾರೆ, ಯಕ್ಷಗಾನದಲ್ಲಿ ಈ ಥರದ್ದು ಮಾಡ್ತಾರೆ, ಸಿನಿಮಾದಲ್ಲಿ ಈ ಥರ ಮಾಡ್ತಾರೆ, ಅವರನ್ನು ನೀವು ಯಾಕೆ ಪ್ರಶ್ನೆ ಮಾಡೋದಿಲ್ಲ ಅಂತ ಕೇಳ್ತಿದ್ದಾರೆ. ನಾವು ಹೇಳಿದ್ದೆವು, ನೋಡಿ ಸ್ವಾಮಿ, ನೀವು ಮಾಡಿದ್ದು ಸರಿಯಾ ತಪ್ಪ, ನಮಗೆ ಅಷ್ಟೇ ಬೇಕಾದದ್ದು ಅಂತೇಳಿ. ಅವರು ಹೇಳ್ತಾರೆ ನಾವು ಮಾಡಿದ್ದು ಸರಿ. ಪುಷ್ಪರಾಜ್ ಅವರು ಹೇಳ್ತಾರೆ ಕೃಷ್ಣ ಅಂತ ಹೇಳುವಂಥದ್ದೇ ಹಾಸ್ಯಾಸ್ಪದ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಇವರನ್ನು ನಾವು ಏನು ಅಂತ ಹೇಳಬೇಕು? ಕರಾವಳಿ ಭಾಗ ಅಂತ ಹೇಳುವಂಥದ್ದು ಅದಕ್ಕೆ ಆದಂಥ ಒಂದು ಹಿನ್ನೆಲೆ ಇದೆ, ಧಾರ್ಮಿಕ ನೆಲೆ ಇದೆ. ಇಂಥ ಒಂದು ಜಾಗದಲ್ಲಿ ಇವರು ಕೂಡ ಒಂದು ಹಿಂದೂಗಳಾಗಿ ಈ ಥರದ ನಮ್ಮ ದೇವರುಗಳನ್ನು ಈ ಥರ ಒಂದು ಒಂದು ಕಾರ್ಯಕ್ರಮಗಳಲ್ಲಿ ಬಿಂಬಿಸ್ತಾರೆ ಅಂತ ಹೇಳಿದರೆ ಅದು ಕೂಡ ಅವರು ಮಾಡಿದ್ದನ್ನು ಅವರು ಸಮರ್ಥನೆ ಮಾಡುವಂಥದ್ದು. ಈಗ ನಮ್ಮದು ತಪ್ಪಾಗಿದೆ ಅಂತ ಹೇಳಿದರೆ ಖಂಡಿತವಾಗಿ ನಾವು ಅದನ್ನು ಬಿಡ್ತಿದ್ದೆವು, ಒಂದು ತಪ್ಪಾಗಿದೆ, ಮುಂದಕ್ಕೆ ಇನ್ನು ಅದು ಸರಿ ಮಾಡಿಸಿಕೊಂಡು ಅವರು ಹೋಗ್ಬೋದು ಅಂತ ಹೇಳುವಂಥದ್ದು. ಆದರೆ ಅದನ್ನು ಸಮರ್ಥನೆಯನ್ನು ಮಾಡೋ ಮುಖಾಂತರ ಇಡೀ ಸ ಹಿಂದೂ ಸಮಾಜಕ್ಕೆ ಅವರೊಂದು ನಾವು ಇದೇ ರೀತಿಯಲ್ಲಿ ಇರುವಂಥವ್ರು ಅಂತೇಳಿ ತೋರಿಸುವಂಥ ಕೆಲಸವನ್ನು ಈ ಕಲಾವಿದರು ಮಾಡಿದ್ದಾರೆ. ನಾವು ಖಂಡಿತವಾಗಿ ಇದನ್ನು ವಿರೋಧಿಸ್ತೇವೆ. ಈಗಾಗಲೇ ನಾವು ನಗರ ಠಾಣೆಯಲ್ಲಿ ನಾವು ಪ್ರಕರಣವನ್ನು ದಾಖಲಿಸಬೇಕು, ಅವರನ್ನು ತನಿಖೆ ಮಾಡಬೇಕು ಅಂತೇಳಿ ನಾವು ಈಗಾಗಲೇ ನಾವು ಮನವಿ ಕೊಟ್ಟಿದ್ದೆ. ಮತ್ತು ಮುಂದಕ್ಕೆ ಕೇವಲ ಇವರು ಮಾತ್ರ ಅಲ್ಲ, ಈ ಹಿಂದೆಯೂ ಕೂಡ ಈ ನಾಟಕಗಳು ಮತ್ತು ತುಳು ಚಲನಚಿತ್ರದಲ್ಲಿ ಕೂಡ ನಮ್ಮ ದೇವರುಗಳ ಮತ್ತು ಸ್ವಾಮಿಗಳ ಮತ್ತು ಈ ಮಂತ್ರವಾದಿಯ ಒಂದು ದೃಶ್ಯವನ್ನು ತೋರಿಸುವ ಮುಖಾಂತರ ರುದ್ರಾಕ್ಷಿ ಕಾವಿಯನ್ನು ಧರಿಸಿಕೊಂಡು ನಮ್ಮ ಹಿಂದೂ ಧರ್ಮವನ್ನು ಅವಹೇಳನ ಮಾಡುವಂಥ ಕೆಲಸ ಕಾರ್ಯಗಳು ಕೂಡ ನಡೀತಾ ಇದೆ. ಇದನ್ನು ಕೂಡ ನಾವು ತೀವ್ರವಾಗಿ ಖಂಡಿಸ್ತೇವೆ. ಯಾಕೆಂತ ಹೇಳಿದರೆ ನಮ್ಮ ಧಾರ್ಮಿಕ ಭಾವನೆ ಇವರಿಗೆ ಆಟ ಆಡುವಂಥ ಪೀಠಿಕೆ ಅಲ್ಲ ಇದು. ಅದು ಎಲ್ಲಿ ಉಪಯೋಗ ಮಾಡಬೇಕು ಅಲ್ಲಿಯೇ ಮಾಡಬೇಕು. ಅದಕ್ಕೆ ಆದಂಥ ಒಂದು ಒಂದು ಕಟ್ಟುಪಾಡಿದೆ. ಇವರ ಒಂದು ಹಾಸ್ಯಕ್ಕೋಸ್ಕರ ಇಂಥದನ್ನು ಮಾಡುವಂಥದ್ದು ಇದು ಸರಿಯಲ್ಲ. ಅವ್ರು ಏನಾದರೂ ಮಾಡೋದಿದ್ರೆ ಬೇರೆ ಇದೆ ಅವರಿಗೆ ಆಸೆ ಮಾಡಲಿಕ್ಕೆ. ನಮ್ಮ ದೇವರುಗಳನ್ನು, ನಮ್ಮ ಧರ್ಮದ ಒಂದು ಏನಾದರೂ ವಿಚಾರಗಳನ್ನು ಇಟ್ಕೊಂಡು ಇವರು ಏನು ಆಸೆ ಮಾಡೋದು? ಇವರು ಇವರಿಗೆ ಯಾರು ಇವರಿಗೆ ಅನುಮತಿ ಕೊಟ್ಟದ್ದು? ಇಲ್ಲಿ ಕಾನೂನಲ್ಲಿದೆ, ಯಾವ ಒಬ್ಬ ಧಾರ್ಮಿಕ ಭಾವನೆಗೆ ಯಾರು ಕೂಡ ಧಕ್ಕೆ ಮಾಡಬಾರ್ದು ಅಂತೇಳಿ ನಮ್ಮ ಕಾನೂನಲ್ಲಿದೆ. ಇಂಥ ಒಂದು ಕಾನೂನು ಇದ್ದರೂ ಕೂಡ ಕಾನೂನನ್ನು ಮೀರಿ ಇವರ ಸಮಾಜಕ್ಕೆ ಯಾವ ರೀತಿಯ ಸಂದೇಶವನ್ನು ಕೊಡ್ತಿದ್ದಾರೆ ಅನ್ನುವಂಥದ್ದನ್ನು ನಾವು ಪ್ರಶ್ನೆ ಮಾಡ್ತಿದ್ದೇವೆ. ಇನ್ನು ಮುಂದಕ್ಕೆ ನಾವು ಹೇಳುವುದು ಎಲ್ಲ ಹಿಂದೂ ಸಮಾಜ ಬಾಂಧವರಲ್ಲಿ, ಇನ್ನು ಮುಂದಕ್ಕೆ ಕೃಷ್ಣಾಷ್ಟಮಿ ಬರಲಿಕ್ಕಿದೆ, ಗಣೇಶೋತ್ಸವಗಳು ಬರಲಿಕ್ಕಿದೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಲಿಕ್ಕಿದೆ, ಯಾರೂ ಕೂಡ ಇಂಥವರಿಗೆ ಅವಕಾಶ ಕೊಡಬೇಡಿ.
ದಯಮಾಡಿ ನಾನು ಕೇಳುವಂಥದ್ದು, ಯಾಕೆಂದರೆ ನೀವು ಅವಕಾಶ ಕೊಟ್ಟೆ ಇವರು ಇಂಥದ್ದನ್ನು ಮಾಡುವಂಥದ್ದು. ನೀವು ಅಲ್ಲಿ ನಗಾಡಿದ್ದೀರಿ ಅಂತೇಳಿ ನಾವು ನಗಾಡುವುದಿಲ್ಲ, ನಾವು ತೀವ್ರವಾಗಿ ಖಂಡಿಸ್ತೇವೆ. ನಮ್ಮ ದೇವರದು, ನಮ್ಮ ಆರಾಧ್ಯ ದೇವರು, ನಮ್ಮ ದೇವರನ್ನು ನಾವು ಎಲ್ಲಿ ಕೂಡ ಬಿಟ್ಟುಕೊಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ನಾವು ಆರಾಧನೆ ಮಾಡಿಕೊಂಡು ಬರುವಂಥ ನಮ್ಮ ಭಗವಂತನನ್ನೇ ಈ ರೀತಿ ಮಾಡ್ತಾರೆ ಅಂತ ಹೇಳಿದರೆ ಇನ್ನು ಇದಕ್ಕಿಂತ ನಮಗೆ ನಾಚಿಕೆಗೇಡು ಯಾವುದಾದ್ರೂ ಬೇಕಾ ಅಂತ ಕೇಳುವಂಥ ಪ್ರಶ್ನೆ ನಮ್ಮದು. ಹಾಗಾಗಿ ನಾವೆಲ್ಲರೂ ಹಿಂದೂ ಸಮಾಜದ ವಕೀಲರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ, ಹಿರಿಯರೆಲ್ಲರೂ ಇದ್ದಾರೆ. ನಾವೆಲ್ಲರೂ ಸೇರಿಕೊಂಡು ಇವತ್ತು ನಾವು ನಗರ ಠಾಣೆಗೆ ನಾವೀಗ ದೂರನ್ನು ದಾಖಲು ಮಾಡಿದೆ. ಆದಷ್ಟು ಬೇಗ ಆ ಯಾರಿದ್ದಾರೆ ಅವರನ್ನು ತನಿಖೆ ಮಾಡಿ ಅವರಿಗೆ ಶಿಕ್ಷೆ ಆಗಬೇಕು ಅಂತೇಳಿ ನಾವು ಈ ಮೂಲಕ ಕೇಳ್ತಿದ್ದೆ. ನಮಸ್ಕಾರ.
ಇವತ್ತು ನಾವೊಂದು ಒಬ್ಬ ರವಿ ರಾಮಕುಂಜ ಮತ್ತು ಅವರ ಬಳಗ ಹಿಂದೂ ಧರ್ಮದ ಪವಿತ್ರ ವ್ಯಕ್ತಿಯಾಗಿರತಕ್ಕಂಥ ಒಬ್ಬ ಶ್ರೀಕೃಷ್ಣ ಪರಮಾತ್ಮನ ಬಗ್ಗೆ ಒಂದು ವೇಷ ಧರಿಸಿ ಮಂಗಳೂರಿನ ಪಚ್ಚನಾಡಿ ಎಂಬಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಅವಾಚ್ಯ ಶಬ್ದಗಳಿಂದ, ಅಂದರೆ ಕೃಷ್ಣನ ಒಂದು ವೇಷ ಧರಿಸಿ ಕೊಳಲನ್ನು ಹಿಡ್ಕೊಂಡು ಅವಾಚ್ಯ ಶಬ್ದಗಳನ್ನು ಮಾತನಾಡ್ತಾ ಒಂದು ನಾಟಕ ಪ್ರದರ್ಶನವನ್ನು ಮಾಡಿದ್ದಾರೆ. ಈ ಬಗ್ಗೆ ಅವರಲ್ಲಿ ಒಂದು ಸ್ಪಷ್ಟೀಕರಣ ಕೇಳುವಾಗ ಅವರು ಅದು ನಮ್ಮದೇ ಸರಿ, ಅದು ಮಾಡಿದರೆ ಏನು, ಹಿಂದಿ ಫಿಲ್ಮ್ನಲ್ಲಿ ಆಗ್ತದೆ, ಕನ್ನಡ ಫಿಲ್ಮ್ನಲ್ಲಿ ಆಗ್ತದೆ ಅಂದರೆ ಅವರು ಅದನ್ನು ಯಾವುದೇ ಕಾರಣಕ್ಕೂ ಒಪ್ಪಿಕೊಳ್ಳುವಂಥ ಒಂದು ಜಾಯಮಾನ ಇಲ್ಲ. ಅಂದರೆ ಮತ್ತೆ ಕೂಡ ಒಂದು ಧರ್ಮದ ಅವಹೇಳನ ಮಾಡುವಂಥ ಒಂದು ಕಾರ್ಯ ಇದು ಇಲ್ಲಿಗೆ ನಿಲ್ಲಬೇಕು. ಅವರ ಅಂಥ ವ್ಯಕ್ತಿಗಳ ವಿರುದ್ಧ ಒಂದು ಪ್ರಕರಣ ಕೂಡ ದಾಖಲಾಗಬೇಕಂತೇಳಿ ನಾವು ಇವತ್ತು ಪೊಲೀಸ್ ಠಾಣೆಗೆ, ಪುತ್ತೂರು ನಗರ ಪೊಲೀಸ್ ಠಾಣೆಗೆ ಒಂದು ಮನವಿಯನ್ನು, ಫಿರ್ಯಾದಿಯನ್ನು ಸಲ್ಲಿಸ್ತೇವೆ ಸಲ್ಲಿಸಿರ್ತೇವೆ. ಆ ಪ್ರಕಾರ ಅವರ ಮೇ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಯಾವುದೇ ಕಾರಣಕ್ಕೂ ನಾವು ಈ ಪ್ರಕರಣವನ್ನು ಹಿಂತೆಗೆದುಕೊಳ್ಳುವುದಿಲ್ಲ. ಅವರ ವಿರುದ್ಧ ಪ್ರಕರಣ ದಾಖಲಾಗಬೇಕಂತೇಳಿ ನಾವು ಮನವಿ ಸಲ್ಲಿಸ್ತೇವೆ. ಅದು ನೂರಕ್ಕೆ ನೂರು ದಾಖಲಾಗುವಂತೆ ನಾವು ಹೋರಾಟವನ್ನು ಕೂಡ ಮಾಡ್ತಿದ್ದೇವೆ. ಇನ್ನು ಮುಂದಕ್ಕೆ ಕೂಡ ಈ ಧಾರ್ಮಿಕ ಕಾರ್ಯಕ್ರಮಗಳು ಇನ್ನೂ ನಡೀತಾ ಇದೆ. ಈ ನಾಗರ ಪಂಚಮಿಯಿಂದ ಮುನ್ ಆರಂಭವಾಗಿ ಇನ್ನು ಹಣ ಹಲವಾರು ಕಾರ್ಯಕ್ರಮಗಳು ನಡೀತಿದೆ. ಈ ಕಾರ್ಯಕ್ರಮಕ್ಕೆ ಒಂದು ಪೂರ್ವಭಾವಿಯಾಗಿ ಯಾವುದೇ ವ್ಯಕ್ತಿಗಳು, ಯಾವುದೇ ಧರ್ಮದಲ್ಲಾಗಲಿ, ಯಾವುದೇ ವ್ಯಕ್ತಿಗಳಾಗಲಿ, ಇನ್ನೊಂದು ಧರ್ಮವನ್ನಾಗಲಿ, ಅವರವರ ಧರ್ಮವನ್ನಾಗಲಿ ಒಂದು ಧಾರ್ಮಿಕ ಭಾವನೆಗೆ ಕುಂದುಂಟ ಆಗಬಾರದಂತೆ ಎಚ್ಚರಿಕೆ ವಹಿಸಬೇಕು. ಇಂಥ ಪ್ರಕರಣಗಳು ಮುಂದೆ ದಾಖಲಾಗದಂತೆ ನಾವೆಲ್ಲರೂ ಕಟಿಬದ್ಧರಾಗೋಣ ಅಂತ ಹೇಳ್ತಾ.
ವಿಚಾರದಲ್ಲಿ ಯಾವುದೇ ಧಾರ್ಮಿಕ ವಿಚಾರದಲ್ಲಿ ಧಾರ್ಮಿಕವನ್ನು ಒಂದು ಹೀನಾಯಿಸುವುದು ಬಹಳ ತಪ್ಪು. ಹಿಂದೂಗಳನ್ನೇ ಇರಲಿ, ಮುಸ್ಲಿಮರನ್ನೇ ಇರಲಿ, ಕ್ರಿಶ್ಚಿಯನ್ನರನ್ನೇ, ಯಾರನ್ನಾದರೂ ಸಾಮಾಜಿಕ ಒಂದು ಒಳ್ಳೆ ಒಳ್ಳೆಯ ರೀತಿಯ ಒಂದು ಅವರಿಗೆ ಒಂದು ಒಂದು ಇದು ಕೊಡಬೇಕು ಸಮಾಜಕ್ಕೆ, ಒಳ್ಳೆಯ ರೀತಿಯ ಇದನ್ನು ಕೊಡೋದು ಬಿಟ್ಟು ಹಿಂದೂ ದೇವರುಗಳನ್ನು ಹೀಯಾಳಿಸುವುದು, ಇಲ್ಲದ್ರೆ ಯಾವುದೇ ದೇವರುಗಳನ್ನು ಹೀಯಾಳಿಸುವುದು ತಪ್ಪು. ಮೊನ್ನೆ ಮೊನ್ನೆ ನಡೆದಂಥ ಪಚ್ಚನಾಡಲ್ಲಿ ನಡೆದಂಥ ನಾಟಕ, ಅದರಲ್ಲಿ ಶ್ರೀಕೃಷ್ಣ ದೇವರನ್ನು ಒಂದು ಅತಿ ತುಚ್ಛವಾಗಿ ಕಾಣಿಸಿದಂಥ ಒಂದು ಸೀನ್ ಇದೇನು ನಮಗೆ ನಮ್ಮ ಹಿಂದೂಗಳಿಗೆ ಅದರ ಬಗ್ಗೆ ನೋವಾಗಿದೆ. ಇನ್ನು ಮುಂದೆ ಕೂಡ ಅದು ನಡಿಬಾರ್ದು. ಈಗಾಗಲೇ ಎಚ್ಚರಿಕೆಯಾಗಿ ನಾವು ಪುತ್ತೂರು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟನ್ನು ಕೊಟ್ಟಿದ್ದೇವೆ. ಇನ್ನು ಮುಂದೆ ಆದರೂ ಅಂತಹ ವಾಪಸ್ಸು ಪುನರ್ನಿರ್ಮಿಸಬಾರ್ದು ಅಂತ ನಮ್ಮದು ಒಂದು ವಿನಂತಿ.